Bailhongal ಪಟ್ಟಣದ ವಿದ್ಯಾನಗರದಲ್ಲಿ ಜರುಗಿತು ಅಯ್ಯಪ್ಪ ಸ್ವಾಮಿಯ 22ನೇ ವರ್ಷದ ಜಾತ್ರಾ ಮಹೋತ್ಸವ. ಇನ್ನು 22ನೇ ವರ್ಷದ ಅಯ್ಯಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಸಂಗೀತೋತ್ಸವ, ಭರತನಾಟ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ದೇವಸ್ಥಾನದ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು 3000 ಮಠದ ಪರಮ ಪೂಜ್ಯ ಪ್ರಭು ನೀಲಕಂಠ ಸ್ವಾಮೀಜಿ, ಕುಂದರಗಿ ಅಂಕಲಗಿ ಅಡವಿ ಸಿದ್ದೇಶ್ವರ ಮಠದ ಪೂಜ್ಯ ಅಮರಸಿದ್ದೇಶ್ವರ ಸ್ವಾಮೀಜಿ, ವೇದಮೂರ್ತಿ ಡಾಕ್ಟರ್ ಮಹಾಂತಯ್ಯ ಆರಾದ್ರಿ ಮಠ ಶಾಸ್ತ್ರಿಗಳು ವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪುರಸಭೆ ಮಾಜಿ ಅಧ್ಯಕ್ಷರಾದ ಬಸವರಾಜ ಜನ್ಮಟ್ಟಿ, ಚಲನಚಿತ್ರ ನಟರಾದ ಶಿವರಂಜನ್ ಬೋಳನ್ನವರ್, ದೇವಸ್ಥಾನದ ಗುರುಸ್ವಾಮಿಗಳಾದ ವಿಠಲ್ ನಾರಾಯಣ್ಪುರ್, ಅರ್ಚಕರಾದ ವೇದಮೂರ್ತಿ ಪ್ರಶಾಂತ ಹಿರೇಮಠ ಶಾಸ್ತ್ರಿಗಳು, ಮಾಜಿ ಶಾಸಕರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಪುರಸಭೆ ಸದಸ್ಯರಾದ ಗುರು ಮೆಟ್ಗುಡ್, ಉದ್ಯಮಿ ವಿಜಯ್ ಮೆಟ್ಗುಡ್, ದೇವಸ್ಥಾನದ ಅಧ್ಯಕ್ಷರಾದ ರುದ್ರಪ್ಪ ಮೆಟ್ಗುಡ್, ಮೋಹನ್ ಪೂಜಾರಿ, ಸೂರಜ್ ಮತ್ತಿಕೊಪ್ ಸೇರಿದಂತೆ ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರದಲ್ಲಿ ಪ್ರಭು ನೀಲಕಂಠ ಸ್ವಾಮೀಜಿ ಹಾಗೂ ಅಮರಸಿದ್ದೇಶ್ವರ ಸ್ವಾಮೀಜಿಗಳು ಕಾರ್ಯಕ್ರಮದ ಕುರಿತಾಗಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು.
ತಾವೆಲ್ಲ ಈ ಭವ್ಯ ವೇದಿಕೆ ಒಳಗೆ ನಾವು ಸುಮಾರು ವರ್ಷಗಳಿಂದ ನಾವು ಚಿಕ್ಕವರಿರ್ತಾ ಈ ಅಯ್ಯಪ್ಪನ ದೇವಸ್ಥಾನ ಉದ್ಘಾಟನೆ ಆತು. ನಮ್ಮ ಯಾರು ಮೆಟ್ಗುಡ್ಡ ರುದ್ರಪ್ಪ ಅವರು ಮುಂದಾಳತ್ವದೊಳಗ ಎಲ್ಲರೂ ಇಲ್ಲಿ ಎಷ್ಟು ಚಂದ ಆಗಿತ್ತು ಅಂತ ಹೇಳಿದ್ರೆ ಉದ್ಘಾಟನೆ ಕಾರ್ಯಕ್ರಮ. ನಾವೆಲ್ಲ ಬಹಳ ಸಣ್ಣವರಿದ್ದೀವಿ ಅವಾಗ. ಇಲ್ಲಿ ಬಂದಾಗ ಇದ ಊರಾಗ ಬೆಳೆದವ್ರು ನಾವು. ಇದ ಊರಾಗ ಬೆಳೆದಾಗ ಇಲ್ಲೆಲ್ಲ ಎಷ್ಟು ಚಂದ ತಯಾರಾಗಿತ್ತು ಅಂತ ಹೇಳಿದ್ರ ಅವಾಗೆಲ್ಲ ಪ್ರಸಾದ ಈ ಕಡೆ ಮಾಡಿದ್ರು ಇದ ಜಾಗದಾಗ. ಇಲ್ಲೆಲ್ಲ ಮನಿ ಇರ್ಲಿಲ್ಲ, ಇವ್ ಯಾವ ಮನಿಗಳು ಕಾಣ್ತಿರ್ಲಿಲ್ಲ. ಮೊದಲು ಹೆಂಗಿತ್ತು ಅಂದ್ರೆ ಬಟಾ ಬಯಲಿತ್ತು ಇಲ್ಲೆಲ್ಲ. ಆ ಬಯಲದೊಳಗ ಇಲ್ಲಿ ಪ್ರಸಾದ ಹಾಕ್ಸಿದ್ರು, ಇಲ್ಲೆಲ್ಲ ಪ್ರಸಾದ ಹಾಕ್ಸಿದ್ರು. ಈ ಬಯಲ ಬಲಭಾಗದೊಳಗ, ಈ ಗುಡಿಯ ಬಲಭಾಗದೊಳಗ ಕಿಚ್ಚ ಹಾಕಿದ್ರು. ಬಹಳ ದೊಡ್ಡ ಕಿಚ್ಚ ಅದು. ಅದನ್ನು ನೋಡಾಕ ಎಷ್ಟು ಜನ ಬಂದಿದ್ರು ಗೊತ್ತದ ಏನು? ನೀವು ಏನು ಅಲ್ಲಿ ಈಗ ಬಂದಿರೋದು, ಇದಕ್ಕಿಂತ ಡಬಲ್ ಅವಾಗ ಮಂದಿ ಬಂದಿತ್ತು. ಅದನ್ನ ನಾ ಕಣ್ ತುಂಬಿಕೊಂಡಿದ್ನಿ.
Bailhongal ನಾಡು ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಿರೋಣವಾಗಿ ಹಲವಾರು ಜನ ಕಲಾವಿದರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ತಮ್ಮ ಕಲೆಯನ್ನ ಅನಾವರಣ ಮಾಡಲಿದ್ದಾರೆ. ಇದರೆಲ್ಲದರ ಮಧ್ಯದಲ್ಲಿ ಸ್ವಾಮಿಯ ಮಹಾಪೂಜೆಯನ್ನ ಸ್ವಾಮಿ ಸನ್ನಿಧಾನದೊಳಗಡೆ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಈಗಾಗಲೇ ಈ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ತಮಗೆ ತಿಳಿಸಿಕೊಟ್ಟಿದ್ದಾರೆ. ಸನ್ಮಾನ್ಯ ನಮ್ಮ ಮುಜರಾಯಿ ಇಲಾಖೆಯ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಮಹಾಂತೇಶ್ ಆರಾಧ್ಯ ಮಠ ಆದಿಯಾಗಿ ಈ ಕಾರ್ಯಕ್ರಮದ ಧ್ಯೇಯೋದ್ದೇಶಗಳೆಲ್ಲವನ್ನೂ ಕೂಡ ತಮಗೆ ತಿಳಿಸಿಕೊಟ್ಟಿದ್ದಾರೆ. ಇದರೊಟ್ಟಿಗೆ ಒಂದೆರಡು ಮಾತು ಹೇಳೋದೇನು ಅಂತಂತಂದ್ರೆ, ಒಂದು ಕಾಲ ಇತ್ತು, ಹೇಗಿತ್ತು ಅಂತಂದ್ರೆ ನಾವು ಯುವಕರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಬೇಕು ಅಂತಂದ್ರೆ ಯುವಕರೇನಪ್ಪ ಎಲ್ಲ ದಾರಿ ಬಿಟ್ಟವರು, ಹಾದಿ ಬಿಟ್ಟವರು, ದುಶ್ಚಟಕ್ಕೆ ದಾಸರಾದವರು ಅಂತಕ್ಕಂಥ ಮಾತಿತ್ತು ಕೆಲವು ವರ್ಷಗಳ ಹಿಂದೆ. ಯಾವ ಹುಡುಗರು ಬಾಯಿಯೊಳಗಡೆ ನಾವು ದುಶ್ಚಟದ ಮಾತುಗಳನ್ನ ಕೇಳ್ತಿದ್ವು, ಯಾವ ಹುಡುಗರು ಕೈಯೊಳಗಡೆ ಗುಟ್ಕಾ ಚೀಟನ್ನ ನೋಡ್ತಿದ್ವು, ಯಾರ ಕೊಳ್ಳೊಳಗಡೆ ಬೇರೆ ಏನೇನೋ ಲಾಕೆಟ್ಗಳನ್ನ ನೋಡ್ತಿದ್ವು, ಏನೇನೋ ವ್ಯವಸ್ಥೆಯಲ್ಲಿ ಇರ್ತಿದ್ವು ಅಂತೆಲ್ಲ ಯುವ ಪಡೆ ಬದಲಾಗಿರೋದು ಯಾರಿಂದ ಅಂತಂದ್ರೆ ಮಣಿಕಂಠನ ಮಾಲೆಯಿಂದ, ಶಬರಿಯ ಸ್ವಾಮಿಯಿಂದ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹೇಗಾಗಿ
ಇದೇ ವೇಳೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಮಿಟಿ ವತಿಯಿಂದ ಪೂಜ್ಯರಿಗೆ ಹಾಗೂ ಗಣ್ಯರಿಗೆ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ವಿಠಲ್
ಅದರ ಮುಖಾಂತರವಾಗಿ ಪೂಜ್ಯರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ನಿನ್ನೆ ದಿನ ಗುರುಗಳ ಹುಟ್ಟ
ಆ ಸ್ವಾಮೀಜಿಯವರನ್ನು ಈ ಮೂಲಕ ಹೇಳ್ತಾ, ಯಾಕೆಂದ್ರೆ ನಾಗರಾಜ್ ಅವರು ಹರಿಪ್ರಿಯಾ ಹೋಟೆಲ್ ಮಾಲೀಕರಿಗೆ ಗೌರವ ಸನ್ಮಾನವನ್ನು ಮಾಡಬೇಕು. ಕಾಶಿಯವರಿಗೂ ಕೂಡ. ಈ ದೇವಸ್ಥಾನಕ್ಕೆ ಪೌರೋಹಿತ್ಯ ಅಂತ ಬಂದಾಗ ಪುರದ
ಸಾಂಸ್ಕೃತಿಕ ಕಾರ್ಯಕ್ರಮದ ಬಳಿಕ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿಗೆ ಕೆಂಡ ಸೇವೆಯನ್ನು ನೆರವೇರಿಸಿದ್ದನ್ನು ಭಕ್ತಾದಿಗಳು ಕಣ್ತುಂಬಿಕೊಂಡು ಧನ್ಯತಾ ಭಾವ ಹೊಂದಿದರು.